ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಸುಷ್ಮಾ. ನಾನು ನಮ್ಮೂರು ಶಿವಮೊಗ್ಗಕ್ಕೆ ಬಂದಿದ್ದೆ. ಇಲ್ಲಿ ನನಗೆ ತುಂಬ ಇಷ್ಟವಾಗಿದ್ದೇನು ಅಂತಂದರೆ ಫಿಶ್ಶು. ಏಕೆಂದರೆ ಬೆಂಗಳೂರು ಕಡೆ ಎಲ್ಲ ಫ್ರೆಶ್ ಆಗಿರೋ ಫಿಶ್ ಎಲ್ಲ ಸಿಗೋದೇ ಇಲ್ಲ. ಹಾಗಾಗಿ ನಾನು ನಮ್ಮೂರ ಕಡೆ ಬಂದರೆ ಜಾಸ್ತಿ ಮೀನು ಊಟ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾನಿಲ್ಲಿ ಫಿಶ್ ಫ್ರೈನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಇಲ್ಲಿ ಶೇರ್ ಮಾಡ್ಕೊತೀನಿ ನೋಡಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಇದಿಷ್ಟನ್ನು ಮಾತ್ರ ನಾನು ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಮೀನನ್ನು ಹೇಗೆ ಕಟ್ಸ್ ಮಾಡ್ಕೊಳ್ತಿದ್ದೀನಿ ಅಂತ ನೋಡಿ. ಈ ರೀತಿ ಕಟ್ ಮಾಡಿಸ್ ಮಾಡಿಕೊಂಡ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗೆ ಫ್ರೈ ಮಾಡುವಾಗ ನೀಟಾಗಿ ಬೇಯುತ್ತೆ ಚೆನ್ನಾಗಿ. ನೋಡಿ ಯಾವ ರೀತಿ ನಾನು ಎಲ್ಲದನ್ನು ಕಟ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡಿದ್ದೀನಿ ನಾನಿವಾಗ ನೋಡಿ. ನನಗೆ ಬಾಂಗ್ಡಾ ಮೀನು ಅಂದರೆ ತುಂಬ ಇಷ್ಟ. ಅದ್ರ ಜೊತೆಗೆ ಬೇರೆ ಬೇರೆ ಮೀನೂ ಸಹ ಇಷ್ಟ ಆಗುತ್ತೆ. ಬಟ್ ಜಾಸ್ತಿ ಇಷ್ಟಪಟ್ಟು ತಿನ್ನೋದು ಅಂದರೆ ಈ ಮೀನನ್ನೇ. ನಾನು ಬಂದ ದಿನ ಈ ಮೀನು ಬಂದಿದ್ದರು ಮನೆ ಹತ್ರ, ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ. ನನಗೆ ಸಾಂಬಾರಿಗಿಂತ ಫ್ರೈಯೇ ಜಾಸ್ತಿ ಇಷ್ಟ ಆಗುತ್ತೆ, ನಮ್ಮ ಮನೇಲಿ ಎಲ್ರಿಗೂ ಅಷ್ಟೇ. ಹಾಗಾಗಿ ನಾವು ಆಲ್ಮೋಸ್ಟ್ ಮೀನು ತೊಗೊಂಡ್ರೆ ಫ್ರೈ ಅಂತೂ ಮಸ್ಟ್ ಆ್ಯಂಡ್ should ಇದ್ದೇ ಇರುತ್ತೆ. ನೋಡಿ, ಮಸಾಲೆನೆಲ್ಲ ಈ ರೀತಿ ನಾನು ಕಲಿಸ್ಕೊತಾ ಇದ್ದೀನಿ. ಇನ್ನೊಂದು ಜಿಲೇಬಿ ಮೀನು ಅಂತ ಬರುತ್ತೆ, ಅದನ್ನು ಫ್ರೈ ಮಾಡೋದಿದ್ದರೆ ನಾನಂತೂ ಇನ್ನೂ ಸಿಂಪಲ್ಲಾಗೆ ಮಾಡ್ತೀನಿ. ಉಪ್ಪು ಮತ್ತು ಹುಳಿನ ಕಲಸಿಟ್ಬಿಟ್ಟು ಅದಕ್ಕೆ ಬರೀ ಖಾರದ ಪುಡಿ, ಅರಶಿನ, ಉಪ್ಪು ಇಷ್ಟೇ ಹಾಕೋದು. ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ ಡೀಪ್ ಫ್ರೈ ಮಾಡಿದಾಗ. ಈ ಫಿಶ್ಶು ಸ್ವಲ್ಪ ಜಾಸ್ತಿ ಟೇಸ್ಟಿಯಾಗಿರುತ್ತೆ ಅಂತ ನಂಗೆ ಅನಿಸೋದು. ಸೊ ನೋಡಿ, ನಾನಿವಾಗ ಯಾವ ರೀತಿ ಮಸಾಲೆನ ಹಾಕ್ತಾಯಿದ್ದೀನಿ ಅಂತ. ಈ ರೀತಿ ಎಲ್ಲ ಕಡೆ ಮಸಾಲೆ ತುಂಬಬೇಕು. ಈ ರೀತಿ ಎಲ್ಲ ಮಸಾಲೆ ಹಾಕಿ ಒಂದು ಗಂಟೆನಾದರೂ ಹಾಗೆ ಬಿಟ್ಟು ಆ ನಂತರ ಫ್ರೈ ಮಾಡಬೇಕು. ಆವಾಗ ತುಂಬ ಚೆನ್ನಾಗಿರುತ್ತೆ. ಫ್ರಿಡ್ಜ್ ಇದ್ದವರು ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಫ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ರವೆ ಮತ್ತು ಅಕ್ಕಿ ಹಿಟ್ಟು, ಉಪ್ಪು ಇಷ್ಟು ಮಿಕ್ಸ್ ಮಾಡಿ ಈ ರೀತಿ ಕೋಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಾರ್ನ್ಫ್ಲೋರ್ ಏನೂ ಬಳಸ್ತಾ ಇಲ್ಲ.
ಇದೇ ಚೆನ್ನಾಗಿ ಕೋಟಿಂಗ್ ಆಗುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನನಗಂತೂ ಈ ಥರ ಮೆಥಡಲ್ಲೇ ಮಾಡಿಕೊಂಡ್ರೇ ತುಂಬ ಇಷ್ಟ ಆಗೋದು, ಹಾಗಾಗಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಒಮ್ಮೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಬೇರೆ ಬೇರೆ ಫಿಶ್ನ ಬೇರೆ ಬೇರೆ ರೀತಿ ಮಾಡ್ತಾರೆ. ನಾನು ಇದರಲ್ಲಿ ತವಾ ಫ್ರೈ ಮಾಡಬೇಕು ಅಂದ್ಕೊಂಡೆ, ಬಟ್ ಆಮೇಲೆ ನನಗೆ ಡೀಪ್ ಫ್ರೈ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ಕೊಂಡಿದ್ದೀನಿ.